ಅಂತರರಾಷ್ಟ್ರೀಯ ಹಣಕಾಸು ನಿಧಿಯ ವರದಿಯ ಮೂಲಕ ವಿಶ್ವದ ಕೆಲವು ಶಕ್ತಿಶಾಲಿ ರಾಷ್ಟ್ರಗಳ ಕುತೂಹಲಕಾರಿ ಆರ್ಥಿಕ ಪರಿಸ್ಥಿತಿಗಳು ಬೆಳಕಿಗೆ ಬಂದಿವೆ. ಬನ್ನಿ, ವಿಶ್ವದಲ್ಲಿ ಅತಿ ಹೆಚ್ಚು ಸಾಲದಲ್ಲಿರುವಂತಹ ದೇಶಗಳು ಯಾವುವು ಅಂತ ನೋಡೋಣ. ಜಪಾನ್ನ ಸಾಲದ ಸವಾಲು. ವಿಶ್ವದ ಅತ್ಯಂತ ಸಾಲದ ದೇಶಗಳ ಪಟ್ಟಿಯಲ್ಲಿ ಜಪಾನ್ ಅಗ್ರಸ್ಥಾನದಲ್ಲಿದೆ. ಅದರ ಸಾಲವು ಅದರ ಜಿಡಿಪಿಯ ಇನ್ನೂರ ಹದಿನಾರು ಶೇಕಡ ತಲುಪಿದೆ. ಈ ಮಹತ್ವದ ಆರ್ಥಿಕ ಕಾಳಜಿಯನ್ನು ಪರಿಹರಿಸಲು ಅಲ್ಲಿನ ಸರ್ಕಾರವು ವಿವಿಧ ಕ್ರಮಗಳನ್ನು ಕೈಗೊಳ್ತಾ ಇದೆ. ಗ್ರೀಸ್ನ ಆರ್ಥಿಕ ಹೋರಾಟಗಳು. ಗ್ರೀಸ್ ತನ್ನ ಜಿಡಿಪಿಯ ಇನ್ನೂರ ಮೂರು ಶೇಕಡಾದಷ್ಟು ಸಾಲದೊಂದಿಗೆ ಜಪಾನ್ನ ಹಿಂದೆಯೇ ನಿಕಟವಾಗಿ ಅನುಸರಿಸ್ತಾ ಇದೆ. ಈ ದೇಶವು ಸುದೀರ್ಘ ಸಾಲದ ಬಿಕ್ಕಟ್ಟನ್ನು ಎದುರಿಸ್ತಾ ಇದ್ದು, ಇದು ಅದರ ಆರ್ಥಿಕ ಸ್ಥಿರತೆಯ ಮೇಲೆ ಪರಿಣಾಮ ಬೀರ್ತಾ ಇದೆ. ಯುಕೆಯ ಅನಿರೀಕ್ಷಿತ ಸಾಲದ ಸ್ಥಿತಿ. ಆಶ್ಚರ್ಯಕರವಾಗಿ ವಿಶ್ವದ ಶ್ರೀಮಂತ ರಾಷ್ಟ್ರಗಳಲ್ಲಿ ಒಂದಾದ ಯುಕೆ ಅದರ ಜಿಡಿಪಿಯ ನೂರ ನಲವತ್ತೆರಡು ಶೇಕಡಾದಷ್ಟು ಸಾಲದೊಂದಿಗೆ ಪಟ್ಟಿಯಲ್ಲಿ ಮೂರನೇ ಸ್ಥಾನದಲ್ಲಿದೆ. ಈ ಹೆಚ್ಚಿನ ಸಾಲದ ಮಟ್ಟವು ದೇಶದ ಆರ್ಥಿಕ ಕಾರ್ಯತಂತ್ರಗಳು ಮತ್ತು ಆರ್ಥಿಕ ಸ್ಥಿತಿಸ್ಥಾಪಕತ್ವದ ಬಗ್ಗೆ ಪ್ರಶ್ನೆಗಳನ್ನು ಹುಟ್ಟುಹಾಕ್ತಾ ಇದೆ. ಲೆಬನಾನ್ನ ಬಹು ಸವಾಲುಗಳು. ಲೆಬನಾನ್ ತನ್ನ ಜಿಡಿಪಿಯ ನೂರ ಇಪ್ಪತ್ತೆಂಟು ಶೇಕಡಾದಷ್ಟು ಸಾಲವನ್ನು ಹೊಂದಿದ್ದು ನಾಲ್ಕನೇ ಸ್ಥಾನವನ್ನು ಹೊಂದಿದೆ. ಪ್ರಾದೇಶಿಕ ಘರ್ಷಣೆಗಳು ಮತ್ತು ರಾಜಕೀಯ ಅಸ್ಥಿರತೆಯಿಂದ ಈ ದೇಶದ ಆರ್ಥಿಕ ಸಮಸ್ಯೆಗಳು ಜಟಿಲವಾಗಿವೆ. ಸ್ಪೇನ್ನ ಬಿಕ್ಕಟ್ಟಿನ ನಂತರದ ಸಾಲ. ಸ್ಪೇನ್ನ ಸಾಲವು ಅದರ ಜಿಡಿಪಿಯ ನೂರ ಹನ್ನೊಂದು ಶೇಕಡಾದಷ್ಟಿದೆ. ರಷ್ಯಾ ಯುಕ್ರೇನ್ ಯುದ್ಧ ಮತ್ತು ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ರೋಗದ ನಂತರ ಆರ್ಥಿಕ ಪರಿಣಾಮಗಳನ್ನು ಈ ದೇಶವು ಎದುರಿಸ್ತಾ ಇದೆ. ಇವೆರಡೂ ಅದರ ಆರ್ಥಿಕ ಆರೋಗ್ಯದ ಮೇಲೆ ಗಮನಾರ್ಹವಾಗಿ ಪರಿಣಾಮ ಬೀರಿವೆ. ಯುನೈಟೆಡ್ ಸ್ಟೇಟ್ಸ್ ಸಾಲದ ಅಂಶಗಳು. ವಿಶ್ವದ ಅತಿ ದೊಡ್ಡ ಆರ್ಥಿಕತೆಯಾದ ಯುನೈಟೆಡ್ ಸ್ಟೇಟ್ಸ್ ತನ್ನ ಜಿಡಿಪಿಯ ನೂರ ಹತ್ತು ಶೇಕಡಾದಷ್ಟು ಸಾಲದೊಂದಿಗೆ ಪಟ್ಟಿಯಲ್ಲಿ ಕಾಣಿಸಿಕೊಂಡಿದೆ. ನಿರಂತರ ಡೆಫಿಸಿಟ್ಗಳು, ಮಿಲಿಟರಿ ತೊಡಗಿಸಿಕೊಳ್ಳುವಿಕೆಗಳು, ಎರಡು ಸಾವಿರದ ಎಂಟರ ಆರ್ಥಿಕ ಬಿಕ್ಕಟ್ಟು, ಕೋವಿಡ್ ನೈನ್ಟೀನ್ ಸಾಂಕ್ರಾಮಿಕ ಮತ್ತು ತೆರಿಗೆ ನೀತಿಗಳು ಇದಕ್ಕೆ ಕಾರಣವಾಗಿರುವಂತಹ ಅಂಶಗಳಾಗಿವೆ. ಭಾರತದ ಸಾಪೇಕ್ಷ ಆರ್ಥಿಕ ಸ್ಥಿರತೆ. ಭಾರತವು ಪಟ್ಟಿಯಲ್ಲಿದ್ದರೂ ಕೂಡ ಅದರ ಜಿಡಿಪಿಯ ನಲವತ್ತಾರು ಶೇಕಡಾದಷ್ಟು ಕಡಿಮೆ ಸಾಲವನ್ನು ಹೊಂದಿದೆ. ದೃಢವಾದ ಆರ್ಥಿಕ ನೀತಿಗಳಿಗೆ ಹೆಸರುವಾಸಿಯಾಗಿರುವ ಭಾರತ ವಿಶ್ವದ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆಗಳಲ್ಲಿ ಒಂದಾಗಿದ್ದು, ಬಲವಾದ ಆರ್ಥಿಕ ಅಡಿಪಾಯವನ್ನು ಪ್ರದರ್ಶಿಸ್ತಾ ಇದೆ.